Hi hello friends, welcome back to my channel. ಬನ್ನಿ, ಇವತ್ತು ನಾವು ದೇವರ ಮುಂದೆ ಹಚ್ಚುವಂತಹ ದೀಪ ಒಂದು ಕೆಲವೊಮ್ಮೆ ಅದು ಹಾರೋಗುತ್ತೆ. ಅದು ಯಾಕೆ ಹಾರೋಗುತ್ತೆ? ಎಲ್ಲರ ಮನೆಯಲ್ಲೂ ಕೂಡ ದಿನನಿತ್ಯದ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಅದು ಹಾರಿದರೆ ಏನು ಅರ್ಥ? ಆಗ ದೇವರಿಗೆ ಮಾಡುವ ಆ ಪೂಜೆ ದೀಪಾರಾಧನೆ ಹಿಡಿಸ್ಲಿಲ್ವ, ಇಷ್ಟ ಆಗಲಿಲ್ವ, ಏನು ಎತ್ತ, ಹೇಗೆ, ಹಾಗೆ ಅದಕ್ಕೆ ಪರಿಹಾರಗಳನ್ನ ಕೂಡ ನಾವು ಕಂಡ್ಕೋಬೋದು. ಆ ಥರ ದೀಪ ಆರಿದಾಗ ಏನು ಮಾಡಬೇಕು ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಎಲ್ಲರ ಮನೆಯಲ್ಲೂ ಕೂಡ ಪೂಜೆ ಮಾಡ್ತಾನೆ ಇರ್ತಾರೆ. ಕೆಲವರು ದಿನನಿತ್ಯ ಪೂಜೆ ಮಾಡ್ತಾರೆ, ಕೆಲವರು ವಾರಗಳಲ್ಲಷ್ಟೇ ಪೂಜೆ ಕೂಡ ಮಾಡ್ತಾ ಇರ್ತಾರೆ. ಈ ರೀತಿ ಇದ್ದಾಗ ದೇವ್ರ ಮುಂದೆ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಪೂಜೆ ಮಾಡುವ ಅಂತಹ ಸಂದರ್ಭದಲ್ಲಿ ದೀಪ ಸಡನ್ನಾಗಿ ಅದು ಹಾರೋಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಭಯಪಡುವ ಅಗತ್ಯ ಇಲ್ಲ. ಕೆಲವೊಮ್ಮೆ ಅದು ಗಾಳಿಗೂ ಕೂಡ ಹಾರೋಗಿರ್ಬೋದು. ಇಲ್ಲ ಅಂದರೆ ನಮಗೆ ಆಗಲೂ ಕೂಡ ಭಯ ಹೋಗಿಲ್ಲ ಅಂದರೆ ನಾವು ಈ ರೀತಿ ಕೆಲವೊಂದು ಸಣ್ಣ ನಿಯಮಗಳನ್ನ ಪಾಲಿಸಿದಾಗ ನಾವು ಆ ದೋಷದಿಂದ ಪಾರಾಗ್ಬೋದು. ದೇವರು ನಮಗೆ ಕೆಲವೊಂದಷ್ಟು ಸೂಚನೆಗಳನ್ನ ಕೊಡ್ತಾ ಇರ್ತಾನೆ. ಆ ದೀಪ ಆರಿದ್ದು ನಮ್ಮ ಪೂಜೆಯಲ್ಲಿ ಯಾವುದೇ ತಪ್ಪಿಂದಲ್ಲ, ಏಕೆಂದರೆ ನಮಗೆ ಮುಂದೆ ಬರುವ ಯಾವುದಾದರೂ ತೊಂದರೆಯಿಂದ ಪಾರಾಗಲು ಆ ದೇವರು ನಮಗೆ ಸೂಚನೆ ಕೊಡ್ತಾ ಇರ್ತಾನೆ. ಅದನ್ನು ನಾವು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ನಾನು ಇವಾಗ ಹೇಳ್ತೀನಿ. ನಮಗೆ ಅಕಸ್ಮಾತ್ ದೀಪ ಆರೋದಾಗ ಏನು ಮಾಡಬೇಕು ಅಂದರೆ, ನಾವು ಮತ್ತೆ ಆ ದೀಪವನ್ನು ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಆ ದೀಪವನ್ನು ಹಚ್ಚಿ ದೇವರಲ್ಲಿ ಪ್ರಾರ್ಥಿಸಬೇಕು. ನಮ್ಮ ಭಕ್ತಿಯಲ್ಲಿ ಅಥವಾ ನಮ್ಮ ಪೂಜೆಯಲ್ಲಿ ಏನಾದರೂ ಕುಂದುಕೊರತೆ ಇದ್ದರೆ, ಅಕಸ್ಮಾತ್ ಏನಾದರೂ ಸಮಸ್ಯೆ ಬರೋದ್ರಲ್ಲಿದ್ದರೆ ದಯವಿಟ್ಟು ಅದರಿಂದ ಕಾಪಾಡು ತಂದೆ ಅಂತ ನಾವು ಕೇಳ್ಕೋಬೇಕಾಗತ್ತೆ. ಹಾಗೂ ದೇವಸ್ಥಾನ ಅಂದರೆ ನಿಮ್ಮ ಅಕ್ಕಪಕ್ಕ ಇರುವಂತಹ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ನೀವು ಮನೆಗೆ ತೀರ್ಥ ಕೂಡ ತಂದು ಇಟ್ಕೋಬೋದು. ಹಾಗೆ ಆ ದೇವಸ್ಥಾನದಲ್ಲಿ ಇರುವಂತಹ ಕೆಲವೊಂದಷ್ಟು ಜನಕ್ಕೆ ನೀವು ಪ್ರಸಾದ ಅಥವಾ ಇತ್ಯಾದಿ ಹಣ್ಣು ಹಂಪಲು ಅಥವಾ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅಂತಹದನ್ನೆಲ್ಲ ನೀವು ಅವರಿಗೆ ಹೋಗಿ ದಾನ ಧರ್ಮ ಮಾಡಿದರೆ ಅವರು ನಮಗೆ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದದ ಫಲದಿಂದ ಆಗುವ ಅನಾಹುತದ ಪ್ರಭಾವವು ಕಡಿಮೆ ಕೂಡ ಆಗುತ್ತೆ ಅಂತ ಹೇಳ್ಬೋದು. ನಾವು ಯಾವಾಗಲೂ ಪೂಜೆ ದೀಪಾರಾಧನೆ ಮಾಡುವಾಗ ಕೆಲವೊಮ್ಮೆ ಈ ಥರ ಆಗುತ್ತೆ. ನಾವು ದೇವರಲ್ಲಿ ತುಂಬ ನಂಬಿಕೆ ಇಟ್ಟು ಪೂಜೆ ಮಾಡ್ತೀವಿ ಅಲ್ವಾ, ಯಾವಾಗಲೂ ಕೂಡ ಆ ದೇವರು ನಮ್ಮನ್ನ ಕೈ ಬಿಡೋದಿಲ್ಲ. ನಾವು ಮಾಡಿದ ಪೂಜೆಗೆ ತಕ್ಕಂತಹ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ಯಾವುದೇ ಕಾರಣಕ್ಕೂ ಯಾವುದೇ ಚಿಂತೆಯನ್ನು ಮಾಡದೆ ನಾವು ದೇವರಲ್ಲಿ ಮೊರೆ ಇಡಬೇಕಾಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.